ವಿಬಿಜಿ ರಾಮ್ಜಿ ಅಂದರೆ ಹಳೆಯ ಒಂದು ಮನ್ರೇಗಾ ಏನಿತ್ತು, ಸಾಕಷ್ಟು ಬದಲಾವಣೆಗಳನ್ನು ತಂದು ಕೇಂದ್ರ ಸರ್ಕಾರ ವಿಶೇಷವಾದಂಥ ಒಂದು ಕಾನೂನನ್ನು ಜಾರಿಗೆ ತಂದು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದು ಪ್ರಪಂಚದ ಅನೇಕ ರಾಷ್ಟ್ರಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದು ತಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಸಂಘಟನೆಯಿಂದ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ನೆಚ್ಚಿನ ಶಾಸಕರುಗಳು, ನಮ್ಮ ಪಕ್ಷದ ಪದಾಧಿಕಾರಿಗಳು ಸಾಕಷ್ಟು ವಿಚಾರವನ್ನು ತರುವಂಥ ಪ್ರಯತ್ನವನ್ನು ಮಾಡಿ ಸ್ಪಷ್ಟತೆಯನ್ನು ನಮ್ಮ ಕೇಂದ್ರ ಸರ್ಕಾರದ ಮೋದಿಜಿಯವರ ನಿಲುವನ್ನು ಪತ್ರಿಕಾ ಮಾಧ್ಯಮದ ಮುಖಾಂತರ ಜನರಿಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇಷ್ಟಾದರೂ ಕೂಡ ಇನ್ನೂ ಕೂಡ ಕಾಂಗ್ರೆಸ್ಸಿನ ಮುಖಂಡರುಗಳು ಅಲ್ಲಿ ಇಲ್ಲಿ ಹಗುರ ಮಾತಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಪ್ರತಿಭಟನೆಯನ್ನು ನಾವು ರಾಜ್ಯಾದ್ಯಂತ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರದ ಚೌಕಟ್ಟಿನಲ್ಲೇ ಈ ಕಾರ್ಯಕ್ರಮವನ್ನು, ಪ್ರತಿಭಟನೆಯನ್ನು ತೆಗೆದುಕೊಳ್ತೀವಿ ಅಂತೇಳಿ ಪತ್ರಿಕಾಗೋಷ್ಠಿಯನ್ನು ಕೂಡ ನಾನು ಪತ್ರಿಕೆಯಲ್ಲಿ ನಾವೆಲ್ಲ ಕೂಡ ಕೇಳಿದ್ದೀವಿ, ನೋಡಿದ್ದೀವಿ. ಹಾಗಾಗಿ ತಮ್ಮ ಮುಖಾಂತರ ಕೆಲವು ವಿಚಾರಗಳನ್ನು ಸ್ಪಷ್ಟತೆಯನ್ನು ಕೊಡಬೇಕಾಗಿರೋದು ಒಬ್ಬ ಸಂಸತ್ ಸದಸ್ಯನಾಗಿ ನನ್ನ ಕರ್ತವ್ಯ. ಹಾಗಾಗಿ ತಾವೆಲ್ಲರೂ ಕೂಡ ಬೆಳಗ್ಗೆನೇ ಕರೆದಂಥ ಪತ್ರಿಕಾಗೋಷ್ಠಿಗೆ ತಮಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ, ಈಗಾಗಲೇ ತಮಗೆ ಗೊತ್ತಿದೆ, ವಿಬಿಜಿ ರಾಮ್ಜಿ ವಿಕಸಿತ ಭಾರತ ಗ್ಯಾರಂಟಿ ರೋಜ್ಗಾರ್ ಮತ್ತು ಆಜೀವಿಕಾ ಮಿಷನ್ ಗ್ರಾಮೀಣ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮನ್ರೇಗಾ, ಅದರಲ್ಲಿದ್ದಂಥ ಲೋಪದೋಷಗಳನ್ನು, ನ್ಯೂನತೆಗಳನ್ನು ಸರಿ ಮಾಡುವಂಥ ಒಂದು ಮುಖಾಂತರ ನಮ್ಮ ಗ್ರಾಮೀಣ ಜನರಿಗೆ ಒಂದು ಹೆಚ್ಚಿನ ಒಂದು ಅನುಕೂಲವನ್ನು ಮಾಡೋಕ್ಕೋಸ್ಕರ ಮತ್ತೆ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಜಾರಿ ತರುವಂಥ ದಿಕ್ಕಿನಲ್ಲಿ ಈ ಒಂದು ನೂತನವಾದಂಥ ವಿಬಿಜಿ ರಾಮ್ಜಿ ಕಾಯ್ದೆಯನ್ನ ಜಾರಿ ತರುವಂಥ ಪ್ರಯತ್ನ ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಆಗಿದ್ದು, ಸ್ಪಷ್ಟವಾಗಿ ಪಾರ್ಲಿಮೆಂಟಲ್ಲಿ ಡಿಸ್ಕಷನ್ ಆಯಿತು. ಇಡೀ ನಮ್ಮ ರಾಷ್ಟ್ರದ ಜನ ಅದನ್ನ ತಮ್ಮ ಮಾಧ್ಯಮದ ಮುಖಾಂತರ ಲೈವ್ ಆಗಿ ನೋಡೋಂಥ ಒಂದು ವ್ಯವಸ್ಥೆಯನ್ನು ಕೂಡ ಇದ್ದಿದ್ದು ಜನರಿಗೂ ಈಗಾಗಲೇ ಮನದಣ್ಣೆ ಆಗಿದೆ. ಇಂಥ ಒಂದು ಉತ್ತಮ ಯೋಜನೆಯನ್ನ ಕೇವಲ ರಾಜಕಾರಣಕ್ಕೋಸ್ಕರ ಕಾಂಗ್ರೆಸ್ ವಿರೋಧವನ್ನು ವ್ಯಕ್ತಪಡಿಸಿ ಅವರ ಒಂದು ರಾಜಕೀಯ ದಿವಾಳಿತನಕ್ಕೆ ಇದು ಕೂಡ ಒಂದು ದೊಡ್ಡ ಒಂದು ಉದಾಹರಣೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಬಿಜಿ ರಾಮ್ಜಿ ಇಲ್ಲಿ ಗಾಂಧೀಜಿಯವರ ಬದಲು ಇಂಗ್ಲಿಷ್ನಲ್ಲಿ ಅಬ್ರಿವೇಷನ್ ಅಂತ ನಾವು ಹೇಳ್ತೀರಿ, ಅಂದರೆ ಕನ್ನಡದಲ್ಲಿ ಸಂಕೇತ ಅಕ್ಷರ, ಅಂದರೆ ಫುಲ್ ಫಾರ್ಮನ್ನು ಅದನ್ನು ಆ ಒಂದು ಅಬ್ರಿವೇಷನನ್ನು ರಾಮ್ ಅಂತ ಹೇಳಿ ಅಲ್ಲಿ ಬರುವಂಥ ಪ್ರಯತ್ನ ಆಗಿದೆ. ಅದಕ್ಕೋಸ್ಕರ ರಾಮ್ ಅಂತ ಬಂದಿದ್ದಕ್ಕೆ ಈ ಕಾಂಗ್ರೆಸ್ ಇದನ್ನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆಯಾ ಅಂತ ಹೇಳಿ ಎಲ್ಲರೂ ಕೂಡ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಅಕಸ್ಮಾತ್ ಮಹಾತ್ಮ ಗಾಂಧೀಜಿಯವರು ಇದ್ದಿದ್ರು ಕೂಡ ಅವರು ಕೂಡ ಇದಕ್ಕೆ ಆಕ್ಷೇಪಣೆ ಎತ್ತುತ್ತಿಲ್ಲ ಅಂತೇಳಿ ನನಗೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ. ಯಾಕೆಂದ್ರೆ ಗಾಂಧೀಜಿಯವರ ಉಸಿರೇ ರಘುಪತಿ ರಾಘವ ರಾಜಾರಾಮ್, ಪತೀತ ಪಾವನ ಸೀತಾರಾಮ್ ಅಂತೇಳಿ ಕೊಟ್ಟಂತ ಗಾಂಧೀಜಿಯವರು ಈ ಒಂದು ಯೋಜನೆಯಿಂದ ಜನರಿಗೆ ಎಷ್ಟು ಒಳ್ಳೇದಾಗ್ತಾ ಇದೆ, ಎಷ್ಟು ಸುಧಾರಣೆ ಆಗ್ತಾ ಇದೆ, ದೇಶಕ್ಕೆ ಯಾವ ರೀತಿಯಂತ ಒಂದು ಪರಿವರ್ತನೆ ಈ ಕಾರ್ಯಕ್ರಮದ ಮುಖಾಂತರ ಸಾಧ್ಯ, ಇವುಗಳ ಒಂದು ಆಧಾರದ ಮೇಲೆ ತಾತ್ವಿಕವಾಗಿ, ತಾರ್ಕಿಕವಾಗಿ ಏನೇ ಸಂದೇಹ, ಒಂದು ಸಂಶಯ, ಆಕ್ಷೇಪಣೆಗಳಿದ್ರೂ ಕೂಡ ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನ ಕೊಡುವಂಥ ಕೆಲಸವನ್ನು ಈಗ ಆಲ್ರೆಡಿ ಮಾಡಿದೆ. ಇನ್ನೂ ಕೂಡ ಏನಾದರೂ ಇದ್ರೆ ಸ್ಪಷ್ಟತೆಯನ್ನು ಈ ಕಾರ್ಯಕ್ರಮದಲ್ಲಿ ಕೊಡಲಿಕ್ಕೆ ನಮ್ಮ ಕೇಂದ್ರ ಸರ್ಕಾರ ತಯಾರಿ ಇದೆ. ಆದರೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಇತಿಹಾಸನೇ ಹೇಳುತ್ತೆ, ಕಾಂಗ್ರೆಸ್ ಏನು ಹೇಳುತ್ತೋ ಅದರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷ ನಡ್ಕೊಂಡು ಬಂದಿದ್ದು ಕೂಡ ಅನೇಕ ಉದಾಹರಣೆಗಳ ಮುಖಾಂತರ ನಾವೆಲ್ಲರೂ ಕೂಡ ಹೇಳ್ಬೋದು. ಮತ್ತೆ ಐತಿಹಾಸಿಕ ಸತ್ಯವನ್ನ ಯಾರು ಕೂಡ ಮರೆಮಾಚನೆ ಮಾಡಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಇತ್ತೀಚೆಗೆ ಗಾಂಧೀಜಿಯವ್ರ ಬಗ್ಗೆ ಪಾಪ ದಿಢೀರ್ವಾಗಿ ಪ್ರೀತಿ ಬಂದಿದೆ ಅವರಿಗೆ. ಈ ಒಂದು ಕಾರ್ಯಕ್ರಮ 2006ರಲ್ಲಿ NREGA, NREGA, MNREGA ಅಂತ ಇದ್ದಿದ್ದಿಲ್ಲ, ನರೇಗಾ ಅಂತ ಹೇಳಿ ತಂದಂಥ ಕಾರ್ಯಕ್ರಮ ಕೇವಲ 3-4 ವರ್ಷಗಳಲ್ಲಿ 2009ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಸಂದರ್ಭದಲ್ಲಿ ರಾಜಕೀಯ ಲಾಭಕ್ಕೋಸ್ಕರ ಮನ್ರೇಗಾ ಅಂತ ಹೇಳಿ ಮಾಡಿದ್ದು ಇಡೀ ಪ್ರಪಂಚಕ್ಕೆ ಗೊತ್ತಂತ ವಿಚಾರ. ಇದನ್ನೇ ರಾಜಕಾರಣಕ್ಕೋಸ್ಕರ, ಚುನಾವಣೆಗೋಸ್ಕರ ಕಾಂಗ್ರೆಸ್ ಇತಿಹಾಸವನ್ನ ಬರ್ಕೊಂಡು ಬಂದಿದ್ದು ಕೂಡ ಅನೇಕ ಐತಿಹಾಸಿಕ ಸತ್ಯವನ್ನ ಯಾರು ಕೂಡ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ಮೊದಲು National Old Age Pension Scheme 1995ರಲ್ಲಿ ಜಾರಿಗೆ ಬಂತು. 2007ಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ Indira Gandhi National Old Age Pension Scheme ಅಂತ ಹೇಳಿ IGNOAPS, Congress ಅವರು ಈ ಥರ ಹೆಸರನ್ನ ಬದಲಾವಣೆ ಮಾಡಿದ್ರು. ಅವಾಗ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ನೆನಪು ಬರಲಿಲ್ವಾ ನಿಮಗೆ? RTI ಮಾಹಿತಿ ಪ್ರಕಾರ 2014ರ ಪೂರ್ವದಲ್ಲಿ ಸುಮಾರು 450ಕ್ಕಿಂತ ಹೆಚ್ಚಿನ ಸರ್ಕಾರಿ ಯೋಜನೆಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ, ಆ ಸಂಸ್ಥೆಗಳಿಗೆ ಕೇವಲ 3 ಜನರ ಹೆಸರನ್ನ ಇಟ್ಕೊಂಡ್ಬರೋಂಥ ಪ್ರಯತ್ನ. RTI record ಇದೆ. 450 ಕೇಂದ್ರ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳಿಗೆ ಜವಾಹರ್ಲಾಲ್ ನೆಹರು ಅವರ ಹೆಸರು, ಇಂದಿರಾ ಗಾಂಧೀಜಿಯವರ ಹೆಸರು, ರಾಜೀವ್ ಗಾಂಧಿಯವರ ಹೆಸರನ್ನ ಇಟ್ಕೊಂಡ್ಬಂದ್ರಲ್ಲ, ಅವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರಿನ ಇಡುವಂತ ನೆನಪು ನಿಮಗೆ ಬರಲಿಲ್ವಾ?
ಉದಾಹರಣೆಗೆ 1986ರಲ್ಲಿ ರಾಷ್ಟ್ರೀಯ ಕುಡಿಯುವ ನೀರಿನ ಮಿಷನ್ NDWM ಕಾರ್ಯಕ್ರಮ ಜಾರಿಗೆ ತಂತು. ಯಾವಾಗ? 1986ರಲ್ಲಿ. 1990ರಲ್ಲಿ ಆ ಕಾರ್ಯಕ್ರಮಕ್ಕೆ ರಾಜೀವ್ ಗಾಂಧಿ ರಾಷ್ಟ್ರೀಯ ಕುಡಿಯುವ ನೀರಿನ ಮಿಷನ್ ಅಂತೇಳಿ ಮರು ನಾಮಕರಣ ಮಾಡಿದ್ರಲ್ಲ, ಅವತ್ತು ನಿಮಗೆ ಮಹಾತ್ಮ ಗಾಂಧೀಜಿಯವರ ಹೆಸರನ್ನ ಇಡುವಂತ ನೆನಪು ಬರ್ಲಿಲ್ವಾ ನಿಮಗೆ? 1988-89ರಲ್ಲಿ ಕುಟೀರ ಜ್ಯೋತಿ ಯೋಜನೆ, ಈ ಯೋಜನೆಗೆ 2005ರಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುದೀಕರಣ ಯೋಜನೆ ಅಂತೇಳಿ ಮರುನಾಮಕರಣ ಮಾಡಿದ್ರಲ್ಲ, ಅವತ್ತು ಮಹಾತ್ಮ ಗಾಂಧೀಜಿಯವರ ಹೆಸರು ನಿಮ್ಗೆ ನೆನಪು ಬರ್ಲಿಲ್ವಾ? ಅಂದ್ರೆ ಈ ರೀತಿ ಅವರ ಸ್ಪಷ್ಟವಾದಂಥ ಹೆಜ್ಜೆಗಳು ಇವತ್ತಿನ ಒಂದು ರಾಜಕೀಯ ವ್ಯವಸ್ಥೆ ಈ ಸಮಾಜ ಗುರುತಿಸ್ತಾ ಇದೆ. ಉದಾಹರಣೆಗೆ ಈ ಒಂದು ಕಾರ್ಯಕ್ರಮಕ್ಕೆ 2013-14ರಲ್ಲಿ ಗೌರವಾನ್ವಿತ ಮನಮೋಹನ್ ಸಿಂಗ್ ಜಿ ಅವರು ಪ್ರಧಾನಮಂತ್ರಿಗಳು ಇದ್ದಾಗ ಸಂದರ್ಭದಲ್ಲೂ ಕೂಡ ಮ್ಯಾಕ್ಸಿಮಮ್ ಈ ದೇಶಕ್ಕೆ 30-33 ಸಾವಿರ ಕೋಟಿವರೆಗೂ ಕೂಡ ಹಣವನ್ನು ಕೊಡುವಂತ ಪ್ರಯತ್ನ ಆಗಿತ್ತು. ಗೌರವಾನ್ವಿತ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳು ಆದ್ಮೇಲೆ ಇದೇ ಬಡವರ ಕಾರ್ಯಕ್ರಮಕ್ಕೆ ಹತ್ತತ್ರ 2,86,000 ಕೋಟಿಯಿಂದ ಹಿಡಿದು ಅಪ್ ಟು 3 lakhs ಕ್ರೋರ್ಸ್ವರೆಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹಣವನ್ನು ಕೊಟ್ಟು, ಮೊದಲು 48% ಮಹಿಳೆಯರು ಮಾತ್ರ ಈ ಯೋಜನೆಯನ್ನು ಉಪಯೋಗ ಆಗ್ತಾ ಇತ್ತು. ನಮ್ಮ ಅವಧಿಯಲ್ಲಿ ಇದನ್ನ ಮಹಿಳೆಯರಿಗೆ ಸುಮಾರು 57%ಗಿಂತ ಹೆಚ್ಚು ಪ್ರತಿಶತ ಏರಿಕೆಯನ್ನ ಕೊಡುವಂಥ ಪ್ರಯತ್ನ, ಮತ್ತೆ 93%ಗಿಂತ ಹೆಚ್ಚು ನೇರವಾಗಿ ಹಣ ವರ್ಗಾವಣೆ ಮಾಡುವಂಥ ಕೆಲಸವನ್ನು ಕೂಡ ನಮ್ಮ ಸಂದರ್ಭದಲ್ಲಿ ಆಗಿದೆ. ಈ ರೀತಿ ಕಾಲಕಾಲ ತಕ್ಕಂತೆ ಯೋಜನೆಗಳನ್ನ ಬದಲಾವಣೆ ತರಬೇಕಾಗಿರೋದು ಸರ್ಕಾರದ ಒಂದು ಪ್ರಯತ್ನ ಇದರಲ್ಲಾಗಿದೆ. ಉದಾಹರಣೆ ನಿಮ್ಗೆ ಗೊತ್ತಿರ್ಬೋದು, ಇದೇ ಮನ್ರೇಗಾಗಿಂತ ಹಿಂದೆ SIR ಬಗ್ಗೆನೂ ಕೂಡ ಇದೇ ರೀತಿಯಿಂದ ಸಾಕಷ್ಟು ಚರ್ಚೆಗಳನ್ನ ಈ ಕಾಂಗ್ರೆಸ್ ಮಾಡ್ಕೊಂತ ಬಂತು.
NDA ಪಕ್ಷಗಳು ಕೂಡ ಪ್ರತಿಭಟನೆಯನ್ನ ಮಾಡಿದ್ರು, ಹಲ್ಲೆಗಳು ಮಾಡಿದ್ರು, ಚುನಾವಣಾ ಅಧಿಕಾರಿಗಳನ್ನ ಕೂಡ ಹಾಕುವಂತ ಪ್ರಯತ್ನವನ್ನು ಕೂಡ ರಾಷ್ಟ್ರದಲ್ಲಿ ಸಂವಿಧಾನ ವಿರೋಧಿ ನಡವಳಿಕೆಗಳು ಕೂಡ ಮಾಡಿದ್ರು. ಆ ಸಂದರ್ಭದಲ್ಲಿ ಇದೇ ರೀತಿಯಂತ ಒಂದು ನಡವಳಿಕೆ. ಈ ಉದಾಹರಣೆಗೆ ಇವತ್ತಿನವರೆಗೂ ಕೂಡ 9 ರಾಜ್ಯಗಳಲ್ಲಿ 3 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ SIR ಈಗ ಆಲ್ರೆಡಿ ಪ್ರೊಸೆಸ್ ಮುಗ್ದಿದೆ. ಈಗ ಟೋಟಲ್ ಇಷ್ಟು ರಾಜ್ಯಗಳಿಂದ 9 ರಾಜ್ಯ ಪ್ಲಸ್ 3 ಕೇಂದ್ರಾಡಳಿತ ಪ್ರದೇಶಗಳಿಂದ ಒಟ್ಟು 50 ಕೋಟಿ 90 ಲಕ್ಷ ಮತದಾರರಲ್ಲಿ 6.5 ಕೋಟಿ ಮತದಾರರ ಹೆಸರುಗಳನ್ನ ಕೈ ಬಿಡುವಂತ ಪ್ರಯತ್ನ ಆಗಿದೆ. ಅಂದ್ರೆ 44 ಕೋಟಿ 60 ಲಕ್ಷ 40 ಲಕ್ಷ ಮತದಾರರು ಮಾತ್ರ ಆ ವೋಟರ್ ಲಿಸ್ಟ್ ಇವತ್ತು ಉಳ್ಕೊಂಡಿದ್ದಾರೆ. ಇದು ಬರೇ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂತ ಅವ್ರು ಇರೋದೇ ಪಾಪ 3 ರಾಜ್ಯದಲ್ಲಿ, ಉತ್ತರ ಪ್ರದೇಶದಲ್ಲಿ ಇರ್ಬೋದು, ರಾಜಸ್ಥಾನ್ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಗುಜರಾತ್ ಇರ್ಬೋದು. ಅಂದ್ರೆ ಬಿಜೆಪಿ ಆಡಳಿತ ಇರುವಂತಹ ದೊಡ್ಡ ದೊಡ್ಡ ರಾಜ್ಯಗಳನ್ನು ಸೇರ್ಕೊಂಡು ನಮ್ಮ NDA ನೇತೃತ್ವ ಸರ್ಕಾರಗಳನ್ನು ಬಿಟ್ಟು ಇನ್ನು ಉಳಿದಂತ ವೆಸ್ಟ್ ಬೆಂಗಾಲ್ ಬಂತು, ತಮಿಳುನಾಡು ಬಂತು, ಕೇರಳ ಬಂತು, ಅಂಡಮಾನ್ ನಿಕೋಬಾರ್ ಇವೆಲ್ಲದೂ ಕೂಡ ಸೇರ್ಕೊಂಡು ಕೇಂದ್ರಾಡಳಿತ ಪ್ರದೇಶಕ್ಕೆ ಸೇರ್ಕೊಂಡು ಇರುವಂತ ಒಂದು ಅಂಕಿಅಂಶ. ಯಾರೋ ಒಬ್ಬ ಮತದಾರ ನಂದು ಬಿಟ್ಟು ಹೋಗಿದೆ, ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಅಂದ್ರೆ ಈ ರೀತಿ ಮೋದಿಜಿಯವರು ಏನೇ ಕಾರ್ಯಕ್ರಮಗಳನ್ನ ಜನರ ಒಂದು ಹಿತದೃಷ್ಟಿಯನ್ನ ಇಟ್ಕೊಂಡು ತರುವಂತ ಪ್ರಯತ್ನಗಳನ್ನು ಮಾಡಿದಾಗ ಯಾವುದೇ ಒಂದು ವೈಚಾರಿಕತೆ ಇಲ್ಲದಾಗೆ ಈ ರೀತಿ ವಿರೋಧ ಮಾಡ್ಕೊಂಡ್ ಬರುವಂತ ಕೆಲಸವನ್ನು ಇದೇ ಕಾಂಗ್ರೆಸ್ ಸರ್ಕಾರ ಇದೇ ರೀತಿ ಮುಂದುವರಿಸುವಂತ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಲ್ಲ. ಮತ್ತೆ ಅವ್ರ ಪ್ರೆಸೆಂಟೇಷನ್ ಅಲ್ಲಿ ಯಾವುದೇ ಒಂದು ತಾತ್ವಿಕವಾದಂಥ ಹಿನ್ನೆಲೆಯೂ ಕೂಡ ಇರಲ್ಲ, ವಾಸ್ತವಾಂಶಗಳ ವಿಚಾರಗಳು ಅದರಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಪಾಪ ಅವರು ವೇದಿಕೆ ಮೇಲೆ ಮಾತಾಡಬೇಕು ಕೂಡ ಕೈಯಲ್ಲಿ ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನು ಇಟ್ಕೊಂಡಿರ್ತಾರೆ, ಪಾರ್ಲಿಮೆಂಟಲ್ಲಿ ಮಾತಾಡಬೇಕಾದ್ರೂ ಕೂಡ ಓದ್ ತೆಗೆದುಕೊಳ್ಬೇಕಾದ್ರೂ ಕೂಡ ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನು ಅವ್ರು ಇಟ್ಕೊಂಡಿರ್ತಾರೆ. ತುಂಬಾ ಸಂತೋಷ, ಇದೇ ಕೆಲಸ ನೀವು ಮೊದಲಿಂದ ಮಾಡ್ಕೊಂತ ಬಂದಿದ್ದೀರ. ಅಥವಾ ಇದೇ ವಿಚಾರಗಳಲ್ಲಿ ಗೌರವಂತ ಡಾಕ್ಟರ್ BR Ambedkar ಅವರು ಬದುಕಿದ್ದಾಗ ಹೃದಯಪೂರ್ವಕವಾಗಿ ನೀವು ಒಪ್ಕೊಂಡಿದ್ರೆ ಇವತ್ತು ನಿಮ್ಮ ಕೈಯಲ್ಲಿ ಈ ನಾಟಕ ಮಾಡುವಂತ ಒಂದು ವ್ಯವಸ್ಥೆ ಅವಶ್ಯಕತೆ ಇದ್ದಿದ್ದಿಲ್ಲ ನಿಮಗೆ. ಒಂದು ಸಂವಿಧಾನ ವಿರೋಧಿ ತುರ್ತು ಪರಿಸ್ಥಿತಿಯನ್ನು ಹೇರಿದಂಥವ್ರು ನೀವು.
ಇದೇ ಪತ್ರಿಕಾ ಉದ್ಯಮ ಮತ್ತೆ ಲಕ್ಷಗಟ್ಟಲೆ ದೇಶಕ್ಕೋಸ್ಕರ ಹಿತಚಿಂತನೆ ಮಾಡುವಂತ ಕಾರ್ಯಕರ್ತನ ಒಳಗೆ ಹಾಕುವಂತ ಪ್ರಯತ್ನ ಮಾಡಿದಂಥವ್ರು ನೀವು. ಮಾಧ್ಯಮಗಳ ಬಾಯಿಗೆ ಬೀಗವನ್ನ ಹಾಕಿ ಅವತ್ತು ಯಾವ ರೀತಿ ತಮ್ಮ ರಾಜಕೀಯ ಉದ್ದೇಶಗಳನ್ನ ಈಡೇರಿಸ್ಕೊಂಡ್ರಿ ಅಂತೇಳಿ ಅದಕ್ಕೆ ಇವತ್ತಿನ ಕೂಡ ನೀವು ಉತ್ತರ ಕೊಡುವಂತ ಪ್ರಯತ್ನ ನೀವು ಯಾರು ಕೂಡ ಮಾಡಿಲ್ಲ. ಗೌರವಂತ ಬಿ.ಆರ್. ಅಂಬೇಡ್ಕರ್ ಅವರು ಬದುಕಿದ್ದಾಗ ಎಷ್ಟು ಗೌರವ ನೀಡಿದ್ರಿ ನೀವು? ಗೌರವಂತ ಅಂಬೇಡ್ಕರ್ ಜಿ ಅವರು 52, 54ರಲ್ಲಿ ಎರಡು ಚುನಾವಣೆಯನ್ನು ಎದುರಿಸಬೇಕಾಯಿತು. ಅವರು ಸೋಲಿಸುವಂತ ಕೆಲಸ ಇದೆ ಕಾಂಗ್ರೆಸ್ ಪಕ್ಷ ನೀವು ಮಾಡಿದ್ರಲ್ಲ ಅವತ್ತು. ಭಾರತ ರತ್ನ ಮರಣೋತ್ತರ ಭಾರತ ರತ್ನವನ್ನು ಕೊಡ್ಲಿಕ್ಕೆ VP Singh ನೇತೃತ್ವದ ಬಿಜೆಪಿ ಬೆಂಬಲಿತ ಸರ್ಕಾರ ಬರಬೇಕಾಗಿತ್ತ? ಕೇವಲ ನಿಮ್ಮ ನೆಹರು ಮಂತನಕ್ಕೆ ಇವೆಲ್ಲದೂ ಕೂಡ ಭಾರತ ರತ್ನವನ್ನ ಕೊಡ್ಕೊಂಡು ಬಂದ್ರಲ್ಲ ನೀವು. ಆ ಸಂದರ್ಭದಲ್ಲಿ ಬಿ.ಆರ್. ಅಂಬೇಡ್ಕರ್ ಅವರು ನಿಮ್ಗೆ ಕಾಣ್ಲಿಲ್ವಾ? ಅಂದ್ರೆ ಅಂಬೇಡ್ಕರ್ ವಿಚಾರದಲ್ಲಿ ಯಾವತ್ತೂ ಕೂಡ ತಮ್ಮ ಕಾಂಗ್ರೆಸ್ಸಿನ ಇತಿಹಾಸದಲ್ಲಿ ಒಂದು ಅಳಿಸಿಕೊಳ್ಳಲಾಗದಂತ ದೊಡ್ಡ ಒಂದು ಕಳಂಕ ಕಾಂಗ್ರೆಸ್ಸಿನ ಸಾಧನೆ ಒಂದು ತಪ್ಪಿಗೆ ಇವತ್ತು ನೀವು ಕೈಯಲ್ಲಿ ಸಂವಿಧಾನದ ಪುಸ್ತಕ ಇಟ್ಕೊಂಡು ನಾಟಕ ಮಾಡುವಂತ ಒಂದು ದುಸ್ಥಿತಿ ತೆಗೆದುಕೊಂಡು ಬಂದ್ರಲ್ಲ ನೀವು.